ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ತಮಗೆ ಗೊತ್ತಿರಲಿ, ಭಾರತೀಯ ಜನತಾ ಪಕ್ಷ ಲೋಕಸಭೆ chitradurgaವನ್ನ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಕ್ಯಾಲ್ಕುಲೇಷನ್ ಅನ್ನ ಅನೇಕ ಮಾಧ್ಯಮದವರು ಮತ್ತು ರಾಜಕೀಯ ಚಿಂತಕರು ಹೇಳ್ತಿದ್ರು, ನಾವು chitradurgaವನ್ನು ಬರ್ತಿದ್ದೀವಿ ಅಂತ. chitradurgaದ ಗೆಲುವು ತಮ್ಮ ಗೆಲುವು, ಕಾರ್ಯಕರ್ತರ ಗೆಲುವು, ಈ ಜನರ ಗೆಲುವು. ಅದಕ್ಕಾಗಿ ನಾನು ಇವತ್ತು ತಮಗೆ ಕೃತಜ್ಞತೆಗಳನ್ನ ಸಲ್ಲಿಸಿ ಮುಂದೆ ತಾವು ಶತದ ನಿಂತು ಪಕ್ಷವನ್ನು ಸಂಘಟಿಸಬೇಕು ಅಂತ ಹೇಳಿ ವಿನಂತಿ ಮಾಡಲಿಕ್ಕೆ ನಾನು ಇವತ್ತು ಬಂದು ನಿಂತಿದ್ದೇನೆ. ಒಂದು ವೇಳೆ ವಿಧಾನಸಭೆ ಚುನಾವಣೆ ಮುಗಿದು ಒಂದು ವರ್ಷ ಆಯಿತು, ಲೋಕಸಭೆ ಚುನಾವಣೆ ಮುಗೀತು, MLC ಚುನಾವಣೆಗಳು ಕೂಡ ಮುಗಿದು ಇನ್ನು ಬರ್ತಕ್ಕಂಥದ್ದು ನಿಮ್ಮ ಚುನಾವಣೆ. ಕಾರ್ಯಕರ್ತರೇನಿದ್ದರೆ ಪಕ್ಷಕ್ಕಾಗಿ ದುಡಿದವ್ರ ಚುನಾವಣೆ ಬರ್ತಾವೆ. ಜಿಲ್ಲಾ ಪಂಚಾಯತಿ, ತಾಲೂಕಾ ಪಂಚಾಯತಿ ಇಂಥ ಚುನಾವಣೆಗಳು ಬರ್ತಾವೆ. ಇವ್ರನ್ನ ಗೆಲ್ಲಲಿಕ್ಕೆ ನಾವು ಸನ್ನದ್ಧರಾಗ್ಬೇಕಲ್ಲ, ಆಗ್ಬೇಕೋ ಇಲ್ಲ? ಆಗ್ಬೇಕಾದ್ರೆ ಏನ್ ಮಾಡ್ಬೇಕು? ನೀವು ಬರೀ ಇಲ್ಲೇ ಕೂತ್ರೆ ಆಗೋದು. ಪ್ರತಿಯೊಂದು ಊರಿನಲ್ಲಿ ಕಾರ್ಯಕರ್ತರ ಜವಾಬ್ದಾರಿ.
ಹಂಚಿಕೊಂಡಿದ್ದಾರೆ. ಈಗ ಲೋಕಸಭಾ ಅಭ್ಯರ್ಥಿ ಗೆದ್ದಿರೋದ್ರಿಂದ ಅವರಿಗೆ ಅಭಿನಂದನೆ ಸಲ್ಲಿಸಬೇಕಂತ ಹೇಳ್ಬಿಟ್ಟು ನಾವು ನೀವೆಲ್ಲ ಸೇರಿದ್ದೀವಿ. ಈಗ ಈ ಕ್ಷೇತ್ರ ಏನಾಗಿದೆ ಅಂತಕ್ಕಂಥದ್ದನ್ನ ನಮ್ಮ ಮಾಧ್ಯಮ ಮಿತ್ರರು ಮತ್ತು ನಾವೆಲ್ಲ ಆಲೋಚನೆ ಮಾಡಬೇಕು.
ಒಂದು ವರ್ಷ ಆದ್ರೂ ಏನೇ ಅಭಿವೃದ್ಧಿ ಕೆಲಸ ಆಗಿಲ್ಲ ಈ ಕ್ಷೇತ್ರದಲ್ಲಿ. ಎಲ್ಲಾದ್ರೂ ಒಂದು ಅಭಿವೃದ್ಧಿ ಕೆಲಸ ಆಗಿದೆಯಾ? ಆಗಿಲ್ಲ. ಏನ್ ಮಾಡ್ತಾರೆ ಈ ಭಾಗದವರು? ಯಾವ ಡಿಪಾರ್ಟ್ಮೆಂಟ್ ఎంత ದುಡ್ಡು వచ్చిండద్రా, యాడొచ్చిండద్రది వాడేమి ఇస్తాడా లేదా చూడండిరా. ಬರೇ ಇಂಥ ವ್ಯವಹಾರದಲ್ಲೇ ತುಂಬಿರ್ತಕ್ಕಂಥದ್ದು. ಯಾಕಂದ್ರೆ ಅವರಿಗೆ ದುಡ್ಡು ಹೊಡೆಯೋದು ಒಂದು ದೊಡ್ಡ ಚಾಳಿ. ಬಿಜೆಪಿಯಲ್ಲಿ ಕೂಡಿಗೆಯಲ್ಲಿ ಗೆದ್ಬಿಟ್ಟು ನೂರಾರು ಕೋಟಿಗಳನ್ನು ದೋಚ್ಕೊಂಡು ಬಂದಿರ್ತಕ್ಕಂಥದ್ದು ಅವ್ರಿಗೆ ಗೊತ್ತು.
ಇಲ್ಲಿ ಕುತ್ಕೊಂಡಿರೋ ಅಂತ ಏನು ಕಾರ್ಯಕರ್ತರಿದ್ದೀರಾ, ಜೆಡಿಎಸ್ ಮತ್ತು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮತ್ತು ಮತದಾರ ಬಂಧುಗಳಿದ್ದೀರಾ, ನೀವುಗಳಿಲ್ಲ ಅಂತಂದ್ರೆ ಈ ಚುನಾವಣೆ ಗೆಲ್ಲೋದಕ್ಕೆ ಯಾವುದೇ ಕಾರಣಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆದ ಕಾರಣ ನಿಮಗೂ ಸಮೇತ ನಮ್ಗಳ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಬಹಳ ಹೊತ್ತು ತಗೊಳ್ಳೋದಿಲ್ಲ. ನಮ್ಮ ಜಿಲ್ಲಾಧ್ಯಕ್ಷರಿಗೆ ನೀವೇ ಕಾಲ್ ಮಾಡಿ ನನಗೆ ಹೇಳಿದ್ರು, ಪ್ರಪ್ರಥಮವಾದಂತಹ ಅಭಿನಂದನಾ ಸಮಾರಂಭ ಅಲ್ಲಿಂದಲೇ ಸ್ಟಾರ್ಟ್ ಮಾಡಬೇಕು ಅಂತ. ನಾನು ಒಂದು ಅಳತಿಂದ ಒಂದು ಮಾತು ಹೇಳಿದೆ ನಮ್ಮ ಜಿಲ್ಲಾಧ್ಯಕ್ಷರಿಗೆ, ಸರ್ ಜಿಲ್ಲೆಯನ್ನು ಗೆದ್ದಿದ್ದೀವಿ ಸರ್, ನಾವು ಸ್ವಲ್ಪ ಹಿನ್ನಡೆ ಅನುಭವಿಸಿದ್ವಿ, ಭಾರತೀಯ ಜನತಾ ಪಾರ್ಟಿ molakalmuru ಕ್ಷೇತ್ರದಲ್ಲಿ ಹಿನ್ನಡೆ ಆಗಿದೆ, ಆದ ಕಾರಣ ಗೆದ್ದ ಕಡೆಯಿಂದ ಸ್ಟಾರ್ಟ್ ಮಾಡ್ರಿ ಸರ್ ಅಂತ ಅಂದ್ರು. ಅದಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದ್ರು, ಇಲ್ಲಪ್ಪ ನಮ್ಗೆ ಹೆಡ್ ಮಾಸ್ಟರ್ ಹೇಳಿದಾರೆ, ಈ ಹೊಸ ಹೆಡ್ ಮಾಸ್ಟರ್ ಬಂದಿರ ಅಂತ ಹೇಳಿದಾರೆ, ಸ್ಕೂಲ್ ನಲ್ಲಿ ಯಾರು ವೀಕ್ ಇದಾರೆ ಆ ಹುಡುಗರಿಂದಲೇ ಮುಂಚೆ ಕ್ಲಾಸ್ ತಗೊಂತೀನಿ ಅಂತ ಹೇಳಿದಾರೆ, ಅದಕ್ಕೆ ಸರ್ ಹಾಗಾಗಿ ನಾನು ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿ ಬಂದಿದ್ದಾರೆ. ಆದ ಕಾರಣ ಮೇಷ್ಟ್ರು ಮೊಳಕಾಲ್ಮೂರಿಂದಲೇ ಮತ್ತೊಮ್ಮೆ ವಿಜಯೀ ಭವ ಅಂತ ಹೇಳಿ ಇಲ್ಲಿಂದಲೇ ಸ್ಟಾರ್ಟ್ ಮಾಡ್ತಾರೆ ಅಂತ ನನಗೆ ಗ್ಯಾರಂಟಿ ಇದೆ.
ಈ ಭಾಗದ ಜನರ ಆಶೀರ್ವಾದವನ್ನ, ನುಗ್ಗಿಮನೆ ಸಿದ್ದೇಶ್ವರ ಆಶೀರ್ವಾದವನ್ನು ಪಡೆದು ನಾವು ಗೆದ್ದೇ ಗೆಲ್ತೀವಿ ಅನ್ನುವಂತ ನಂಬಿಕೆ ನಮಗೆ ಇರುವಂತ ಕಾರಣಕ್ಕೋಸ್ಕರ ನಾವು ಈ ಭಾಗದಿಂದ ಪ್ರಚಾರವನ್ನು ಪ್ರಾರಂಭ ಮಾಡಿ ಇವತ್ತು ಗೆದ್ದು ಅವತ್ತು ಅಭ್ಯರ್ಥಿಯಾಗಿ ಬಂದಿದ್ರು, ಇವತ್ತು ಸಂಸತ್ ಸದಸ್ಯರಾಗಿ ನಿಮ್ಮ ಮುಂದೆ ಬಂದು ಗೋವಿಂದ ಕಾರಜೋಳ ಸಾಹೇಬರು ಕೂತಿದ್ದಾರೆ. ಬಂಧುಗಳೇ, ಬಹಳ ಕಠಿಣ ಪರಿಶ್ರಮವನ್ನು ಪಟ್ಟು 8 ವಿಧಾನಸಭಾ ಕ್ಷೇತ್ರಗಳ ಪೈಕಿ 7 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ಸಿನ ಶಾಸಕರು, ಮಂತ್ರಿಗಳು ಮತ್ತು ಇಡೀ ಆಡಳಿತ ಯಂತ್ರ, ಸರ್ಕಾರದ ಮಾತು ಕೇಳುವಂತ ರೀತಿಯಲ್ಲಿರುವಂತ ಆಡಳಿತ ಯಂತ್ರ, ಅದೆಲ್ಲವನ್ನೂ ನಾವು ಮೀರಿ ಇವತ್ತು ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸಿದ್ದೇವೆ ಅಂತಂದ್ರೆ ಈ ಕ್ಷೇತ್ರದ ಮತದಾರರಿಗೆ ನಮ್ಮ ದೇಶಕ್ಕೆ ಮತ್ತೊಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಆಗ್ಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ನಮಗೆ ಮತವನ್ನ ಹಾಕಿರುವಂತದ್ದು ನಾವೆಲ್ಲರೂ ಕೂಡ ನೋಡ್ಬೇಕಾಗುತ್ತೆ.
ಈ molakalmuru ಕ್ಷೇತ್ರದಾಗ ಯಾವಾಗಲೂ ಬಂದ್ರೆ ನಾನು ನೋಡ್ಕೊಂಡು ನಾನು ಒಂದು ವರ್ಷದಿಂದ ರಾಜಕೀಯ ಬರ್ತಾ ಇದ್ದೆ, ಓಡಾಡ್ತಾ ಇದ್ದೀನಿ ನಿರಂತರ. ಬರೇ ರೋಡ್ಗಳು ಎಲ್ಲಿ ಇಲ್ಲ. ಕೋಡಹಳ್ಳಿಯಿಂದ ಬರ್ಬೇಕಾದ್ರೆ ಸೀದಾ ಹೋಲ್ಸಲ್ ಬರ್ಬೇಕಾದ್ರೆ ಒಂದು ರೋಡ್ ಇಲ್ಲ. ಅಭಿವೃದ್ಧಿ ಎಂಬುದು ಕ್ಷೇತ್ರದಾಗ ಎಲ್ಲಿ ಕಾಣಿಸ್ತಾನೆ ಇಲ್ಲ. ಮೊನ್ನೆ ಅದು ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರೆಲ್ಲ ಏನು ಡಾಕ್ಟರ್ ಮೇಲೆ ದಾಂಧಲೆ ಮಾಡ್ದಂಗೆ ಆಗ್ತಿದ್ರು. ಅವ್ರವ್ರ ಮನೆಗೆ ಅವ್ರಿಗೆ ಅಭಿವೃದ್ಧಿ ಕಾಂಗ್ರೆಸ್ MLA ಮನೆಗೆ ಆಗ್ತಾ ಇದ್ದಿದ್ರು. ಇಲ್ಲಿ ಬಹಳ ರೈತರಲ್ಲಿ ಮುಳ್ಳು ಪಾಯಿಂಟ್ ಬಹಳ ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ಮಾಹಿತಿ ಐತೆ ನಮಗೆ.